Hello, welcome to another video of Doctor G B Sattur Lifestyle with Doctor G B Sattur. ಈ ವಿಡಿಯೋ ಕನ್ನಡದಲ್ಲಿ ಕೂಡ ಇದೆ. Not living rich but dying rich, the financial struggle of the elderly in India. ಶ್ರೀಮಂತಿಕೆಯ ಬದುಕಿಲ್ಲ, ಆದರೆ ಶ್ರೀಮಂತರಾಗಿ ಮರಣ ಹೊಂದ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ಭಾರತದ ವೃದ್ಧರ ಆರ್ಥಿಕ ಹೋರಾಟ ಇದು. ನಮ್ಮ ಕೆಲವು ವೃದ್ಧರ ಹಣೆ ಬರಹನ ಅಥವಾ ಇಂದಿನ ಪರಿಸ್ಥಿತಿನೇ ಕಾರಣ. ಭಾರತದೊಳಗೆ ನಮ್ಮ ಹಿರಿಯರೇನದೆ ಗೊತ್ತಿದೆ, ಸಾಕಷ್ಟು ಹಿರಿಯರನ್ನು ಕಂಡಿದ್ದೀರಾ. ಶ್ರೀಮಂತರಾಗಿ ಸಾಯ್ತಾರೆ, ಆದರೆ ಬಡವರಾಗಿ ಜೀವಿಸ್ತಾರೆ. ಮೂವತ್ತೆಂಟು ವರ್ಷದ ಅನುಭವದಿಂದ ತಜ್ಞ ವೈದ್ಯನಾಗಿ ನಾ ಇದನ್ನು ಹೇಳ್ತಾ ಇದ್ದೇನೆ. ಹಿರಿಯ ನಾಗರಿಕರು ತಮ್ಮ ಆರೋಗ್ಯಕ್ಕೆ, ತಮ್ಮ ಸಂತೋಷಕ್ಕೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೇನೆ. ಹೆಚ್ಚಿನ ಹಿರಿಯರು ತಮ್ಮ ಹಣವನ್ನು ಎಫ್ ಡಿ, ರಿಯಲ್ ಎಸ್ಟೇಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆದರೆ ಗಳಿಕೆಗಳನ್ನು ತಮ್ಮ ಜೀವಂತ ಇರುವಾಗಲೇ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳುಗಳ ಹೆಸರಿನಲ್ಲಿ ಕೂಡ ಹಣವನ್ನು ಇಟ್ಟಿರೋದನ್ನು ನಾನು ಕಂಡಿದ್ದೇನೆ. ಯಾವುದೋ ಒಂದು ಸೀರಿಯಸ್ ಜಡ್ಡಾದಾಗ, ಬೇನೆ ಆದಾಗ ದುಡ್ಡು ಇದ್ರೂ ಕೂಡ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗೋದನ್ನು ಕಂಡಿದ್ದೇನೆ. ಯಾಕಂದರೆ ಮಕ್ಕಳ ಮೇಲೆ ಡಿಪೆಂಡ್ ಇರ್ತಾರೆ. ಮತ್ತು ಕೆಲವು ಜನರು ಆರಾಮ್ ಸ್ಪೆಷಲ್ ವಾರ್ಡಲ್ಲಿ ಇರಬಹುದು, ಆದರೆ ಅವ್ರೇನು ಮಾಡ್ತಾರೆ, ತಮ್ಮ ಆಸ್ತಿಯನ್ನು ಜೀವಂತ ಇರುವಾಗ ಟ್ರಾನ್ಸ್ಫರ್ ಮಾಡ್ತಾರೆ. ಏ ನನ್ನ ಮಕ್ಕಳು ನೋಡ್ಕೋತಾರೆ ನನ್ನ ಅನ್ನುವಂತಹದ್ದನ್ನು ತಿಳ್ಕೊತಾರೆ. ತಪ್ಪೇನಲ್ಲ, ಕೆಲವರು ಬಹಳ ಅದೃಷ್ಟವಂತರದಾರ, ಪೇರೆಂಟ್ಸ್ ಮಕ್ಕಳು ನೋಡ್ಕೋತಾರೆ. ಆದರೆ ಜೀವಿತಾವಧಿಯಲ್ಲಿ ನೀವು ಜೀವಂತ ಇರುವಾಗ ನಿಮ್ಮ ಆಸ್ತಿಯನ್ನು ನಿಮ್ಮ ಮಕ್ಕಳ ಹೆಸರಿಗೆ ಎಂದಿಗೂ ವರ್ಗಾವಣೆ ಮಾಡಬೇಡಿ. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮರಣದ ನಂತರನೇ ಆಸ್ತಿ ನಿಮ್ಮ ಮಕ್ಕಳಿಗೆ ಹೋಗ್ತದೆ ಅನ್ನುವಂಥದ್ದನ್ನು ವಿಲ್ ಮಾಡಿ. Never ever transfer or entirely give your property to your children or to your offsprings until you and your spouse are alive. ಉದಾಹರಣೆ ತಗೋಣ, ಬೆಂಗಳೂರಲ್ಲಿ ಒಬ್ಬರು ಶರ್ಮಾ ಅಂತಕ್ಕಂಥ ಒಂದು ವ್ಯಕ್ತಿ ತಿಳ್ಕೊಳ್ರಿ. ಅವ್ರದ್ದು ಎರಡು ಕೋಟಿ ಆಸ್ತಿ ಇದೆ, ತಿಂಗಳ ಒಂದು ಎಂಟು ಸಾವಿರ ಪೆನ್ಷನ್ ಬರುತ್ತೆ. ಆದರೆ ಮಗ ನಾನು ನೋಡ್ಕೋತಾನು, ನನಗೆ ವಯಸ್ಸಾಗೈತಿ, ಏನು ಮಾಡೋದಂತ ತಮ್ಮ ಆಸ್ತಿಯನ್ನು ಎಲ್ಲ ಮಗನ ಹೆಸರಲ್ಲೇ ವರ್ಗಾವಣೆ ಮಾಡ್ತಾರೆ. ಏನೋ ಒಂದು ಎಮರ್ಜೆನ್ಸಿ ಹಾರ್ಟ್ ಅಟ್ಯಾಕು, ಏನೋ ಒಂದು ಬೈಪಾಸ್ ಸರ್ಜರಿನೋ ಮಾಡ್ಬೇಕಂತ ಅಡ್ಮಿಟ್ ಆಗ್ತಾರೆ.
ಚಿಕಿತ್ಸೆ ಸಲುವಾಗಿ ಮಗನ ಮೊರೆ ಹೋಗ್ತಾರೆ. ಅವನು ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆಯಲು ಹೋರಾಡ್ತಾನೆ ಶರ್ಮ. ಮಗ ಕೊಡ್ತಾನೋ ಇಲ್ಲೋ, ಕೇಳಲೋ ಬೇಡೋ, ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜಡ್ಡು ಕೂಡ ಇನ್ನು ಸೀರಿಯಸ್ ಆಗ್ತದೆ. ಇನ್ನು ಯುವ ಪೀಳಿಗೆಗೂ ಕೂಡ, ಯಂಗ್ ಜನ್ರೇಷನ್ಗೂ ತಮ್ಮದೇ ಆದಂತಹ ಒಂದು ವ್ಯವಸ್ಥೆ ಇವತ್ತು ಚೇಂಜ್ ಆಗಿದೆ. ಮ್ಯೂಚುವಲ್ ಫಂಡಲ್ಲಿ, ಇನ್ನೊಂದು ಕಡೆಗೆ ಮಕ್ಕಳ ಎಜುಕೇಷನ್ ಕಾಸ್ಟ್ಲಿ ಇದೆ, ಅವರಿಗೆ ಕೂಡ ಬಹಳ ರೆಸ್ಪಾನ್ಸಿಬಿಲಿಟಿ ಆಗಿದೆ. ಆದರೆ ಕೆಲವು ನಮ್ಮ ಹಿರಿಯರು ಮಕ್ಕಳೊಂದಿಗೆ ಅತಿಯಾದಂತಹ ಒಂದು ಇಮೋಷನಲ್ ಅಟ್ಯಾಚ್ಮೆಂಟ್, ಭಾವನಾತ್ಮಕ ಸಂಬಂಧವನ್ನು ಹೊಂದಿದ್ದಾರೆ. ಅತಿಯಾಗಿ ಅಂದ್ರೆ I call it pathological attachment, not normal physiological attachment. ಉದಾಹರಣೆ, ಈ ಐವತ್ತು ವರ್ಷದ ಒಂದು ರೋಗಿಗೆ ಅಥವಾ ಪೇಷಂಟ್ಗೆ ನಾನು, ಏ ಇಲ್ರಿ ನೀವೊಂದು brain M R I scan ಮಾಡಿಸ್ರಿ ಅಂತ ಹೇಳಿದರೆ, ಕೆಲವು ರೋಗಿಗಳು, ಪೇಷಂಟ್ಸು ತಮ್ಮ ಮಕ್ಕಳೊಂದಿಗೆ ಮಾತಾಡ್ಬೇಕ್ರಿ ಅಂತ ಹೇಳ್ತಾರೆ. ಐವತ್ತು ವರ್ಷದವನಾದಾಗ್ಯೂ ಕೂಡ ತನಗೇ ಸ್ಕ್ಯಾನ್ ಮಾಡಿಸಿಕೊಳ್ಳತಕ್ಕಂತಹ ಒಂದು ಸ್ವಾತಂತ್ರ್ಯ ಇಲ್ಲ. ಅಫ್ಕೋರ್ಸ್ ಟೈಮ್ ಚೇಂಜ್ ಆಗ್ತಾ ಇದೆ. ಒಟ್ಟಾರೆಯಾಗಿ ನೀವು ನಿವೃತ್ತರಾಗಿದ್ದರೆ, ರಿಟೈರ್ ಆಗಿದ್ದರೆ ಅಥವಾ ಹಿರಿಯ ಪ್ರಜೆ ಆಗಿದ್ದರೆ ನಿಮ್ಮದೇ ಆದಂತಹ ನಿಯಮದಲ್ಲಿ ನೀವು ಬದುಕೋದನ್ನು ಕಲೀರಿ. ನಿಮ್ಮ ಮಕ್ಕಳು ಆರ್ಥಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಿಮ್ಮ ಜೊತೆಗಿದ್ದರೆ you are very lucky, ನೀವು ಅದೃಷ್ಟವಂತರು. ಅಫ್ಕೋರ್ಸ್ ನಿಮ್ಮ ಮಕ್ಕಳ ಲಗ್ನ ಮತ್ತು ಮುಂಜುವೆ, ಎಜುಕೇಷನ್ಗೆ ಖರ್ಚು ಮಾಡಬೇಕಾಗ್ತದೆ. ಇವತ್ತೊಂದು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಬರುತ್ತೆ, ಒಪ್ತೇನೆ. ಆದರೆ ನಿಮ್ಮ ತ್ಯಾಗಗಳನ್ನು ಹಿರಿಯರು ಮಿತಗೊಳಿಸಿ, ಲಿಮಿಟ್ your sacrifices. ಇವತ್ತು ಲೋನ್ ಸಿಗತ್ತೆ, ಲೋನ್ ಅಂತ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಕಲೀಲಿಕ್ಕೆ. ಹಿರಿಯ ನಾಗರಿಕರು ಈ ಬದಲಾವಣೆ ಏನು ಆಗ್ತಾ ಇದೆ ಇವತ್ತಿನ ಜಗತ್ತಿನಲ್ಲಿ, ಚೇಂಜಿಂಗ್ ಟೈಮ್ಸನ್ನು ತಾವು ಇವತ್ತು ಸ್ವೀಕರಿಸಬೇಕು. ಮತ್ತು ವಯಸ್ಸಾದ ಹಾಗೆ ಹೃದಯಕ್ಕಿಂತ ಮಿದುಳನ್ನು ಹೆಚ್ಚು ಬಯಸಬೇಕು. ಯಾಕಂತಂದರೆ brain is more logical, heart is emotional. ಹೃದಯ ಬಹಳ ಭಾವನಾತ್ಮಕ, ಮಿದುಳು ಏನದೆ ಒಂಥರ ತರ್ಕಬದ್ಧವಾಗಿ ವಿಚಾರ ಮಾಡ್ತದೆ. ಮತ್ತು ನೀವು ರಿಟೈರ್ ಆಗೋಕ್ಕಿಂತ ಮುಂಚೆನೇ ನಿಮ್ಮದು ರಿಟೈರ್ಮೆಂಟ್ ಲೈಫ್ ಇನ್ನು ಇಪ್ಪತ್ತು ಮೂವತ್ತು ವರ್ಷ ಏನಿರುತ್ತೆ, ನೀವು ಆಯ್ತು ನಿಮ್ಮ ಮನೆಯವರಿಗಾಯಿತು ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಇಂಥ ವಿಷಯಗಳನ್ನು ನಿಮ್ಮ ಫ್ರೆಂಡ್ಸ್, ಅವ್ರ ಮಕ್ಕಳೊಂದಿಗೆ ಏನೇನು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೀವು ಎನ್ಕ್ವೈರ್ ಮಾಡಬೇಕು. ಒಟ್ಟಿನಲ್ಲಿ ನಿಮ್ಮದು ಇಳಿ ವಯಸ್ಸು ಏನದೆ, ಎಲ್ಡರ್ಲಿ ಏಜ್, ಆ ಇಳಿ ವಯಸ್ಸನ್ನು ಬರೀ ಆಧ್ಯಾತ್ಮಿಕ ಸ್ಪಿರಿಚುವಲ್ ಇರಬೇಕು. ನಾ ಬರೇ ಗುಡಿಗೆ ಹೋಗ್ಬೇಕು, ನನ್ನ ಮಗಳ ಲಗ್ನ ಆಗೈತಿ, ನೀ ಅದಕ್ಕೆ ಸಿಮಲಾಕ್ ಹೊಕ್ಕಿ, ನೀ ಅದಕ್ಕೆ ಮೈಸೂರಿಗೆ ಹೋಗ್ತಿ ಅನ್ನತಕ್ಕಂತಹ ಕೆಲವು ವಿಚಾರಗಳು ಭಾಳ ಮಂದಿ ಹಾಕ್ಕೊಂಡಿರ್ತಾರೆ. ನಾನು ಪೇಷಂಟ್ಸ್ ಅಂತಾರೆ ಕೆಲವರು, ಏ ಎಲ್ರಿ ಹೋಗುದ್ರಿ, ಎಲ್ಲ ಮಕ್ಕಳ ಲಗ್ನ ಆಗೈತಿ, ಆರಾಮದೇವು ಊರಾಗ, ಎಲ್ಲಿ ಟೂರ್ಗೆ ಹೋಗೋದು, ಎಲ್ಲಿ ಪಿಕ್ನಿಕ್ಕಿಗೆ ಹೋಗೋದು, ಖರ್ಚು ಮಾಡ್ಕೊತ. ಆ ಒಂದು ಮನಸ್ಸನ್ನು ಇಡಬೇಡ್ರಿ. You should have nice time life with your spouse. ನಿಮ್ಮ ಹೆಂಡತಿ ಜೊತೆಗೆ ಅಥವಾ ನಿಮ್ಮ ಗಂಡನ ಜೊತೆಗೆ ತಾವು ಇರುವವರೆಗೆ ತಾವು ಗಳಿಸಿದ ದುಡ್ಡನ್ನು ನಿಮ್ಮ ಸಲುವಾಗಿನೇ ಉಪಯೋಗ ಮಾಡಿ. ಮಕ್ಕಳ ಎಜುಕೇಷನ್, ಲಗ್ನಕ್ಕೆ ನಾ ಹೇಳಿದ ಹಾಗೆ it's okay. ಆದರೆ ನಿಮ್ಮ ಮರಿಮಕ್ ಮರಿಮೊಮ್ಮಕ್ಕಳಿಗೆ ದುಡ್ಡು ಇಡ್ತಾ ಇದ್ದೀರಾ, don't do that. So take care. ನಿಮ್ಮ ಹಿರಿಯ ನಾಗರಿಕರಂತೇನದಿರಿ, ನಿಮ್ಮ ಆಶೀರ್ವಾದ ಯಂಗರ್ ಜನ್ರೇಷನ್ಗೆ ಯಾವಾಗಲೂ ಇರಿ. ನಾನು ನನ್ನ ಪೇಷಂಟ್ಸ್ಗೆ ಹೇಳ್ತೇನೆ, ಸಣ್ಣವರಾದರೂ ಕೂಡ ನನಗಿಂತ ವಯಸ್ಸಿನಲ್ಲಿ ಅವರ ಆಶೀರ್ವಾದದಿಂದ ಇವತ್ತು ನಾ ಈ ಲೆವೆಲ್ ಮುಟ್ಟಿದ್ದೇನೆ ಅಂತ. ಸೊ ಇದೊಂದೇನು ಭಾವನಾತ್ಮಕ ಸಂಬಂಧವನ್ನು ಎಲ್ಲರ ಜೊತೆಗೆ ಹಿರಿಯ ಇಡಿರಿ ಮತ್ತು as a elderly person be very careful with your finances. Thanks a lot for watching.